ಹಾಯ್ ಎಲ್ಲ ನಮಸ್ಕಾರ, ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಇಷ್ಟೊತ್ತಿಗೆ ನಾವು ಹೊರಡ್ಕಿ ಇತ್ತೇನೆ, ಹೊರಡದ್ದು ಲೇಟ್ ಆತಂತ. ಈಗ 6 ಗಂಟೆ ಹತ್ತು ಬರ್ತಿತ್ತು. ಈಗ ಇಲ್ಲಿಂದ ಭಟ್ಕಳಕ್ಕೆ ಹೋಯ್ಕೊಂಡ ಎಲ್ಲಿ ಹೋಗ್ತಿದ್ದೆ ಅಂತ ಹೇಳಲ್ಲ, ನೇತ್ರಾಣಿ ಹೋಗ್ತಿದ್ದೆ. ಇಲ್ಲಿಂದ ಭಟ್ಕಳ ಹೋಗಿ ಅಲ್ಲಿಂದ ಪಡ್ಸಿನ ಹೋಗಿ ನೇತ್ರಾಣಿ ಗುಡ್ಡಿ ಹೊತ್ತ ಕಾಣಿ ಯಾವ ಥರ ಇತ್ತು. ಆ ವರ್ಷ ಹೋಗ್ಕಲ್ಲ, ಮತ್ತು ಹಿಂದಿನ ವರ್ಷ ಎಲ್ಲ ಹೋಯಿತೆ. ನೀ ಕಂಡ್ರಲ್ದ ಹಿಂದೆ ವೀಡಿಯೋ ಇರ್ತದೆ, ಒಂದೊಂದು ವರ್ಷದ ಹಿಂದೆ ವೀಡಿಯೋ ಇತ್ತು. ಈಗ ಹೋಪ ಇಲ್ಲಿಂದ ಈಗ ಮತ್ತಿಬ್ಬರು ಬರ್ತೀರಿ ಕರ್ಕೊಂಬ. ಬಣ್ಣ ಕರ್ತಾಕದೆಲ್ಲ ಅದು ಹಾಪುದು ನೇತ್ರಾಣಿ. ಈಗ ರೀಚ್ ಆಯ್ತು.
ಚಾ ಕುಡೋದು.
ಚಾನ ಚಳೆಗೆ ಅಣ್ಣ ಸತ್ತೋಯ್ತಣ್ಣ. ಒಯ್ಲಿಯ ಏಳೆಂಟು ಇತ್ತದು. ಸಮಸ್ ತಿನ್ಕಂಡೆ ಚಾ ಕುಡ್ಕೊಂಡು ಹೋಗ. ಅದೆಲ್ಲ ಬಣ್ಣ ಕಗ್ತಕ್ಕದೆಲ್ಲ ಪರ್ಸಿನ ಹೊರಗೆ ಒಯ್ದು ಹಂಗಿತ್ತ. ಒಟ್ಟು ಒಂದು ಏಳೆಂಟು ಪರ್ಸೆಂಟ್ ಸಮಥಿಂಗ್ ಎಷ್ಟು ಇತ್ತು ಮೇಲಿತ್ತು. ನಮ್ಮ ಹೊಸ ಲಾಗರ್ ಈ ಲಾಗರ್ ಎಂತದನ್ನ ಒಳ್ಳೆ ಕೋಳಿ ಮರಿ ಬಂದಾಗಿತ್ತ.
ನೀನು ಉದ್ದ ಈ ಮಾಡ್ಬೇಡ.
ಯಾವ ಬೋಟ್ ಬೇಕು ನಿಂಗೆ ಸೆಲೆಕ್ಟ್ ಮಾಡ, ಯಾವ ಬೋಟ್ ಬೇಕಾದ್ರೂ ಇಲ್ಲ. ಎಷ್ಟೇ ಹೋಯ್ತಲ್ಲ, ನೀನು ಸಿಕ್ಕ ಬೋಟಾಗೆ ಹೋಗು, ಮತ್ತೆಂತ ಸಿಕ್ಕಿದ ಬೋಟಾಗಿಲ್ಲ. ಈಗ ಒಂದು ಬೋಟ್ ಆಯ್ತು. ಇದೊಂದು ಎಂತ ಕೂಡ ಬೋಟ್ ಈಗ ಮುಂದೆ ಆಯ್ತು, ಬಿದ್ದು ಹೊಡ್ತಿದ್ದೀರಿ. ಇದ್ರಲ್ಲಿ ಜಾಗೃತಿ, ಸ್ವಲ್ಪ ಜಾಗೃತಿ ಬೇಕು. ಇಲ್ಲಾಂದ್ರೆ ಆ ಸತಿ ಒಂದು ಬಿದ್ದಿತ್ತಲ್ರನ. ಇಲ್ಲಿಗೆ ನಾವು ಎಷ್ಟು ಅಂತ ಈಗ ಒಬ್ರು ಬಂದ, ನಾವು ಮಾತ್ರ ಸಿಕ್ಕತ್ ಅಲ್ಲೆಲ್ಲ ಬಿಟ್ರು. ಅಲ್ಲಿತ್ತು ಮಾರ ಇದು ಜಲದುರ್ಗಿಯ ದುರ್ಗೆ ಜಲ. ಸರ್ ನೀವು ಬರಲ್ಲ ಸರ್?
ಹೋಗ ನೀನು.
ಒಂದೊಂದು ಇದು ತುಂಬಿರ್ಕಂಡ್ ಮಾರ. ಎಲ್ಲಿಂದೆಲ್ಲ ಜನ ಬಂದಿರ ಮಾರ ಹಂಗಾರೆ ಈ ಸತಿ. ಅವ್ರದ್ದೆಲ್ಲ ಸತಿ ಅದ್ರಾಗೆ ಯಾವ್ದೇನು ಮಸ್ತ್ ರಾಜಲ್ಲ ಅದ್ರಾಗೆ ಯಾವ್ದೇನು I think ಆ ಸತಿ. ಈಗ ಫುಲ್ ಸ್ಪೀಡ್ ಎಂತ ಜನಗಳು ಅದ್ರಾಗ. ಎಲ್ಲರೂ ಅಷ್ಟು ಜನ ಇತ್ತು.
ನಾವು ಗಾಡಿ
ಫಸ್ಟ್ ಆಗ ಹೋಯ್ತಲ್ಲ, ಫಸ್ಟ್ ಎರಡು ಹೋಯ್ತಮ್ರ.
ಲಾಸ್ಟ್ ಲಾಸ್ಟಿಗೆಲ್ಲ ಬಂದು ಕಣದ್ರೆ.
BHP ಎಲ್ಲ ಬಂತಲ್ಲ ಬಿಡಿ ಇದ್ರಾಗೆ. ಅರೆ ಕುರಿ ಮರಿ ಮೇ ಒಡ್ಡು ಮರಿ ಮೇ ಚಾಂಡಿ ಅದೇ.
ಓ, ಆರಿದವ್ರ ಮೇಲೆ ಇರಲ್ಲ. ಓಯ್, ಮೀನ್ ತೋರ್ತಾ ಯಾವ್ದಿಲ್ಲಣ್ಣ? ಓ, ಇವ್ರು ಬಂದಿದ್ರು, ಇವರು ಆಮೇಲೆ ಬರ್ತಾರೆ. ಒಂದೊಂದು ಪರ್ಸಿನಾಗ ಯಾವ ನಮ್ನಿ ತುಂಬಿರ್ ಮಾರೆ. ಇಲ್ಲೂ ಇಷ್ಟು, ಇಲ್ಲೂ ಹಿಂಗೆ ತುಂಬಿರಲ್ಲ ಮಾರೆ. ಎಲ್ಲಾ ಪರ್ಸಿನ ಲೋಡ್ ಲೋಡ್ ಮಾಡಿರಲ್ಲ ಮಾರೆ. ಈ ಸತಿ ಜನ ಇಲ್ಲಿಂದೆಲ್ಲ ಬಂದ್ರು ಮಾರೆ. ನಿಮ್ಮ ಮೊದಲು ಈಗ ಡೆಕ್ಕಿಂದ ನಡೆ.
ಕೊಂಕಣಿ ಮಾತಾಡ್ರು ಅರ್ಥ.
ಹೋಗ್ತಿದ್ದೇನಾ? ಇಲ್ಲ ಅಲ್ಲ, ಅದೊಂದು ಬೋಟ್ ಎಂದ.
ಅವಳಿಗೆ ಕನ್ನಡ ಅವರು ಅರ್ಥ ಆಗ್ತಿಲ್ಲ ಬಿಡು, ಕೊಂಕಣಿನೂ ಅರ್ಥ ಆಗ್ತಿಲ್ಲ ಅದು ಮಾತಾಡೋದು.
ಭಟ್ಕಳ ಭಾಷೆ ಅರ್ಥ ಆಗ್ತಿಲ್ಲ.
ಅರ್ಥ ಆಗ್ತಿಲ್ಲ.
ಕಡಿಮೆ ಬೈಯೋಕಿದ್ರು ಮಾರ್ರೆ.
ನಾವು ಮೂರು ಬೋಟ್ನವ್ರು ಇತ್ತು. ಅದೊಂದು ಬೋಟ್, ಇದೊಂದು ಬೋಟ್, ಇದೊಂದು ಬೋಟ್. ಈಗ ನಾವು ಹಾಗೆ ಪಟ್ಟಿ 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 ರಿವರ್ಸ್ ಯಾರಲ್ಲ. ಯಬ್ಬಾ, ಎಂತ ಜನ ಮರ. ನಾವು ಹೊತ್ತೊತ್ತಿ ಮರ ಒಬ್ಬಿಲ್ಲ ಐತ್ ಮರ ಇದ್ರಾಗೆ. ಅಣ್ಣ, ನೀವು ಫಸ್ಟ್ ಟೈಮ್ ಹಬ್ಬದಲ್ಲ?
ಹೌದೌದು.
ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಯಾವ್ದಾರ ಇರುತ್ತೆ ಫಸ್ಟ್. ಇಲ್ಲ, ನಾವು ಬಪ್ಪದಿಗೂ ಹಿಂಗೆ ಫಸ್ಟ್ ಜೋಶಾಗೋಯ್ತು. ಗುಡ್ಡ ಹತ್ತೋದಿ ಎಕ್ಸ್ಪೀರಿಯನ್ಸ್ ಗೊತ್ತಾಯ್ತು. ನೀರ್ ಬಾಟ್ಲಿ ಎಂತಿಲ್ಲ ಆಯ್ತು. ಹಂಗೆ ಹೋಯ್ ಹತ್ತಿ ಹೋಯ್. ಎಲ್ಲಿ ಬಿಸಾಡಿ ಬಂದೆ?
ಯಾರು ಕೊತ್ಕೋರ್.
ಅಲ್ಲ, ಅಲ್ಲಿಗೆ ಮಾಡ್ಕೊಂಡಿತ್ರಲ್ಲ.
ನೀರ್ ಬಾಟ್ಲಿ ಇತ್ತು, ನೀರ್ ಬಾಟ್ಲಿ.
ಒಳ್ಳೆ ಬಿಸಾಡಬೇಡಿ, ಮಂಡಿ ಮೇಲೆ ಬಿಸ. ಏ, ಮಂಡಿ ಮೇಲೆ ಬೀಳುಗಿದ್ದ.
ಯಾಚ.
ಅವ್ರದ್ದು ನಿಲ್ಲತ್ತ, ಅವ್ರದ್ದು ಅಂತಿಲ್ಲ. ಕೊಡ್ತೀನಲ್ಲ ಒಂದ್ಸತಿ ರಿವರ್ಸ್ ಆಗ್ರೆ ಸುಮ್ಮನೆ ನಿಲ್ಲು. ಲಾಗ್ ಇರಲ್ಲ ಅಂತ ಕಣಿಗೆ ಅಲ್ಕಣ ಅಲ್ಲ ಅವತ್ತಿಗೆ ಲಾಗ್ ಮಾಡ್ತಾರೆ ಮರೆ ಅಂತ. ಪಂತಿ ಒಳ್ಳೆ ಜಾಗ ಮಾತ್ರ. ಸಾಂಗ್ ಹಾಕುದಿಲ್ಲ ಮರ.
ಬರ್ಲು ಬರ್ಲು ಬರ್ಲು.
ಇಂಜಿನ್ ಯಾವುದು ಹಾಳಾದ ಕಾರಣ ಮಧ್ಯ ಸಮುದ್ರದಲ್ಲಿ. ಓಯ್ ಕಣಕಪ್ಪ, ಅವ ನ್ಯೂಸ್ ಕೊಡ್ತಾನೆ. ಅಲ್ಲ ಅಲ್ಲ ಅಲ್ಲ, ಬೋಟ್ ಹಾಳಾಯ್ತು. ಇವ ಇಲ್ಲಿ ಸೆಲ್ಫಿ ಮಾರೆ.
ಒಂದು ಬರೀ ಲಾಂಬರ್ ಇತ್ತು, ಅಲ್ಲಿ ಜಾಸ್ತಿ ಗಾಳಿ, ಬಡನ್ ಗಾಳಿ ಎಲ್ಲ ಒಟ್ಟಿತ್ತು. ಸರ್, ನಿಮ್ಮ ಎಕ್ಸ್ಪೀರಿಯನ್ಸ್?
ಬಿಸಿಲು ಕಣ್ಣು ಕುತ್ತಿತ್ತು.
ಎಂತ 7 ಗಂಟೆ ಗಂಟೆ ಬಿಸಿಲ?
ಇಲ್ಲಿ ಕಾಣ.
ಸ್ಟಡ ಸ್ಟಡ ಸ್ಟಡ.
Light house.
ಓ, ಖುಷಿ ಬಿಡ್ರಿ. ಗಿರ ಗಿರಕಿ ಹೋಬ.
ಲೈಟ್ ಹೌಸ್ ತೋರ್ತಾ ಇತ್ತು.
ಈಗ ಸ್ಪೀಡ್ ಹಾಕ್ರ, ಫುಲ್ ಸ್ಪೀಡ್. ಈಗ ಸ್ಪೀಡ್.
ತಮಾಷೆ ಮಾಡ್ದಂಗಿತ್ತು ಹೇಳಿ.
ಹೌದಣ್ಣ.
ಊಟ ಇತ್ತಾರು ತಮಾಷೆ.
ಪರ್ಸಿನ ಇದೆ, ದೋಣಿ ಅಲ್ಲ. ಹಾ, ಅದೇ ಚೈನ್ ಮಾಡಿ ಈಗ ಸ್ಪೀಡ್ ಓಡುತ್ತೆ. ಈಗ ಹೇಳತ್ತೀಗ ಈಗ ಕೊಟ್ರೆ ಕಣ ಸ್ಪೀಡ್, ಇದು ಸ್ಪೀಡ್ ಏನಾರು ಆತ ಸ್ಪೀಡ್ ಮುಂದೆ. ಗಾಳಿ ಜೋರ ಐತಿ ಹುಡುಗ, ಬಡನ್ ಗಾಳಿ ಕಣ ಮಾಡಿ.
ಸಣ್ಣ ನೇತ್ರಾಣಿ ಸಂದೀಪ್ ಒಳಗಿದ್ನ.
ನೇತ್ರಾಣಿ, ಸಣ್ಣ ನೇತ್ರಾಣಿ, ಆಮೇಲೆ ಸಣ್ಣ ನೇತ್ರಾಣಿಯ ಮನೆಯಲ್ಲಿದ್ದವರು. ಇಷ್ಟು ಬೇಗ ಊಟ ಹಾಕೋದಿಲ್ಲ ಅಣ್ಣ. ಅವ ಇವತ್ತು ಮಾತು ಹೇಳುದಿಲ್ಲ ಬಿಡ. ಅವ ವ್ಯವಸ್ಥೆಗೆಲ್ಲ ಅದ್ರಿ ಹೋದ ಗಿಡ ಬಸ್ಸಿನ ಒಳಗೆ ತರ್ತಾರೆ. ಯಾವ ಮನೆಗೂ ಇಲ್ಲಕ್ಕ. ಫೈನಲಿ ನೇತ್ರಾಣಿ ಬಂತ. ಅಲ್ಲೆಲ್ಲ ಪಡ್ಸಿಲ್ಲ ನಿಂತ್ಕೊಂಡಿದ್ದಾರೆ. ಅಲ್ಲಿ ಹೋಗ್ಬೇಕಿನ್ನ ಎಷ್ಟು ಕಾಲು ಗಂಟೆ ಬೇಕು, ಕಾಲ ಅರ್ಧ ಗಂಟೆ. ಇಡೀ ಒಂದು ಗುಡ್ಡ ಒಂದು ರೌಂಡ್ ಹಾಕಿ ಬರ್ತದೆ. ಅಲ್ಲಿ ಬರ್ತದೆ. ಒಂದು ಸ್ವಲ್ಪ ಜನ ಈ ಬದಿ ಇಳಿಸ್ತಿದ್ದಾರೆ, ಒಂದು ಸ್ವಲ್ಪ ಜನ ಆ ಬದಿ ಇಳಿಸ್ತಿದ್ದಾರೆ. ನಮ್ದು ಯಾವ ಬದಿ ಇಳಿಸು ಗೊತ್ತಾಗ. ದೋಣಿ ಯಾರು ಬಂದಿರ? ಒಂದು ಜೋಡ್ ಬಂತು, ಯಾವ ಜೋಡ್ ಬಂದಿದೆ? ಕಾಮ್ ಹತ್ರ ಬಂದಿದೆ.
ಹತ್ರ ಬಂದಿದೆ ಇವಾಗ.
ಕೂಡ ಒಳ್ಳೆ ಬತ್ತಲ್ಲ ಗಿಡ ಹೊಳಿತೆ.
ಸ್ಲೋ ಮಾಡ್ರಿ.
ಓ, ಇವರು ಇಲ್ಲೇ ಬಂದ್ರು. ಇದೇ ಗುಡ್ಡ ಹತ್ತಿ ಮೇಲೆ ಹೋಗ್ಬಿಟ್ಟ ಆಮೇಲೆ.
ಹೇಳಿ ಇಳಿಸು ಇಲ್ಲಿ ಅಂತ. ಒಂದು ಪೋರ್ಷನ್ ಎಷ್ಟು ಜನ ಇದ್ರು? ಒಂದು ಅಲ್ಲೇ ಇಳಿಸ್ತಿದ್ರು, ಅದೇ ಥರ ಇಳಿಸೋದು. ಇಲ್ಲೊಂದು ಜಸ್ಟ್ ಇದಕ್ಕೋಸ್ಕರ ಎಲ್ಲಿಂದ ಎಲ್ಲಿಂದ, ಮಂಗಳೂರಿಂದ, ಭಟ್ಕಳ, ಎತ್ತಲಿಂದ, ಹೊನ್ನಾವರ, ಎಲ್ಲಿಂದ ಬೇಕಾದ್ರೂ ಬರ್ತಾರೆ. ನಾವು ಕುಂದಾಪುರದಿಂದ ಅಂತ ಸರ್, ನೀವೆಲ್ಲಿಂದ? ಕುಂದಾಪುರದಿಂದ ಬಂದ?
ನಾವು ಗಂಗೊಳ್ಳಿ ಅಲ್ಲ, ನಾವು ಉಡುಪಿ.
ಬೆಳಿಗ್ಗೆ 4 ಗಂಟೆ ಅಲ್ರಾಮ್ ಇಟ್ಟದ ಅದು.
4 ಗಂಟೆ ಎಲ್ರು ಬಿಟ್ಟು 6 ಗಂಟೆ ಬಂದ.
4 ಗಂಟೆ ಅಲ್ರಾಮ್ ಇಟ್ಟದ ಅದು. ಅಲ್ರಾಮ್ ಆಗ್ಲಿಲ್ಲ ಅಂತ ಗೊತ್ತಿಲ್ಲ, ನಮ್ ಜೋರ್ ನಿದ್ರೆ ಬಂತೆ ಅಂತ ಗೊತ್ತಿಲ್ಲ. 5:15ಗೆ ಎಚ್ಚರಿಕೆ ಆಯ್ತು. ಅದು ನೀನು ಕಾಲ್ ಮಾಡೋದಕ್ಕೆ ನಮ್ಗೆ ಎಚ್ಚರಿಕೆ ಆಯ್ತು. ಇಲ್ಲ ಎಚ್ಚರಿಕೆ ಆಗ್ತಿಲ್ಲ.
ನಾನು 1 ಗಂಟೆ ನಿದ್ರೆ ಮಾಡಿ ಬಂದೆ ಈಗ. ಈ ಸಾಧನೆ ಬಲೇಗಿರ್ ಬನ್ನಿ, ಕೋಶಲ್ ಹೋಗೋಣ. ಜೋರು ಅಕ್ರಿ ಮಠ.
ಬೋಟ್ ಲಾಗಿದೆ.
ಈ ಬೋಟ್ ಅದಕ್ಕೆ ತಾಕ್ಸಿ ನಮ್ದೊಂದು ಡಿಂಗಿ ಕೊಟ್ಟ ಅಲ್ಲಿಂದ ಹರಿ.
ರೆಕಾರ್ಡ್ करता.
ಹಾಂ.
ರೆಕಾರ್ಡ್ करता.
ಬೈ. ನೇ ಕೊಡಿರಿ.
ಕುಂದಾಪುರ ಕೊಡಿ.
ಹೆಚ್ಚಿಗೆ ದೇವಸ್ಥಾನ ಕಟ್ಟಿ.
भाई भाई, थोड़ा आगे, नीचे रे, नीचे रे, नीचे देखते नहीं आगे.
ಡಬಲ್ ಕ್ಯಾಬಿನ್ ಇದ್ರೆ ಅಡ್ಡಿಲ್ಲ ಬರುತ್ತೆ. ಈಗ ಪೊಡ್ಸಿನ ಹತ್ತು. ಕೋಳಿ ಎಲ್ಲ ಮೆಟ್ಟಿ ಕೊಲ್ತಾರೆ ಅಂತ. ಇದ್ಯಾ ಇದ್ಯಾ ಇದು? ಈ ಥರ ಎಕ್ಸ್ಪೀರಿಯನ್ಸ್ ನಿನ್ನ ಲೈಫಲ್ಲಿ ನೀ ಫಸ್ಟ್ ಟೈಮ್ ಮಾಡ್ತಿದ್ದ. ನೀನು ಜಾಗ್ರತೆಯಿಂದ ಹೇಳು.
ಒಟ್ಟಿಗೆ ಈಗ ಇತ್ತು.
ಗುಡ್ಡ ಹತ್ತದಲ್ಲ ಫಸ್ಟ್ ಸಾಧನೆ. ಇಲ್ಲಿಂದ ಅಲ್ಲಿ ಇಳ್ಕೊ, ಆಮೇಲೆ ಗುಡ್ಡ ಹತ್ತು ಸಾಧನೆ. ಹಾಂ, ಇಲ್ಲಿಂದ ಅಲ್ಲಿ ಹೋಗ್ಬೋದು ದೊಡ್ಡದು. ತಿಂಡಿ ಎಂತ ಬೇಕು ಹೇಳಿ, ಎಲ್ಲ ಇತ್ತು. ತಿಂಡಿ ಗಿಂಡಿ ಇದೆ. ತಿಂಡಿ ಹೊತ್ತಿಗೆ ರೆಡಿ ಹಾರ್ದ್ರಿ.
ಕಂಡ ಕಂಡ.
ನಾನು ಚಪ್ಪಲೆಲ್ಲ ಕೆತ್ತನೆ ಮಾಡಿರಾ ಅಲ್ಗ?
ಬರಲ್ಲ.
SMM ಯಾವ್ದು ಮರ SMM?
SMM ಇದು ಮರ ಶ್ರೀ ಮಂದರ್ತಿ ಮಾತ್ರ.
ಮಂದರ್ತಿದ ಅಲ್ದ, ಬೇರೆ ಯಾವ್ದೇನು?